ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲಲ್ಲಿ ನೀವು ಬಹಳ ಸಾರಿ ಒಂದು ಪದವನ್ನು ಕೇಳಿರ್ತೀರ, ವಿಕಸನ ಅನ್ನೋದು. ವಿಕಸಿಸೋದು ಯಾರಿಗಿಷ್ಟ ಇಲ್ಲ ರೀ? ಪ್ರತಿಯೊಬ್ಬರಿಗೂ ತಾನು ವಿಕಸಿಸಬೇಕು ಅಂತ ಆಸೆ ಇರುತ್ತೆ. ವಿಕಸಿಸಬೇಕು ಅಂತ ಆಸೆ ಪಟ್ಟ ಮಾತ್ರಕ್ಕೆ ವಿಕಸಿಸ್ಬಿಡ್ತೀವ? ಹೇಗೆ ವಿಕಸಿಸಬೇಕು? ಆಸೆ ಪಟ್ಟ ಮಾತ್ರಕ್ಕೆ ವಿಕಸಿಸೋಕೆ ಸಾಧ್ಯವೇ? ಈ ವಿವರವನ್ನೇ ಇವತ್ತಿನ ವಿಡಿಯೋದಲ್ಲಿ ನೋಡ್ತಿದ್ದೀವಿ.
ಚೆನ್ನಾಗಿದೆ ಈ ಪ್ರಶ್ನೆ. ಹೌದು, ನಾವು ವಿಕಸ ವಿಕಸಿಸಬೇಕು ಅಂತ ತುಂಬ ಅನ್ಕೋತಾ ಇದ್ದರೆ, ತುಂಬ ಫೀಲಿಂಗ್ ಇದ್ದರೆ, ತುಂಬ that is the first step. But ಅಷ್ಟೇ ಸಾಕಾಗೋದಿಲ್ಲ. ಬರೀ ಭಾವಿಸ್ಬಿಟ್ರೆ, ಬರೀ ಆಲೋಚನೆ ಮಾಡಿದ್ರೆ ಆಗಲ್ಲ. ಅದನ್ನು ನಾವು ಕಾರ್ಯಗತಕ್ಕೆ ತರಿಸ್ಬೇಕಾಗತ್ತೆ. ಹಾಗಾದರೆ ಏನೇನು ಮಾಡಬೇಕು ಅಂತ ಸಹಜವಾಗಿ ಹೇಳೋ ಪ್ರಶ್ನೆ. ನಾನು ಒಂದು ಹೇಳ್ತೀನಿ, ಇದು ಖಂಡಿತ ಸತ್ಯ. ನಾನು ನಿಮಗೇನು ಎಕ್ಸ್ಟ್ರಾ ಕಾರ್ಯಗಳನ್ನು, ಎಕ್ಸ್ಟ್ರಾ ಕೆಲಸಗಳನ್ನು ಕೊಡೋದಿಲ್ಲ. ನೀವೇನು ಮಾಡ್ತಿದ್ದೀರೋ, ನೀವು ಗೃಹಿಣಿಯಾಗಿರಬಹುದು, ನೀವು ಮ್ಯಾನೇಜರ್ ಆಗಿರಬಹುದು, ಸಿ ಇ ಒ ಆಗಿರಬಹುದು, ಕಂಪನಿನಲ್ಲಿ ಅಜ್ಜಿ ಆಗಿರಬಹುದು, or you could be bedridden, it does not matter. ನೀವೇನು ಎಕ್ಸ್ಟ್ರಾ ಕೆಲಸ ಮಾಡದೆ ನೀವು ಒಂದು ದೃಷ್ಟಿಕೋನದ ಬದಲಾವಣೆ ಮಾಡಿಕೊಂಡ್ರೆ ಸಾಕು, you will be able to evolve. ಇಷ್ಟೊಂದು ನಾನು forcefully I can assure you that you don't need any other extra activity or extra things to learn to evolve. ಇದೇನಪ್ಪ ಹಿಂಗೆ ಹೇಳಿಬಿಟ್ರಿ ಅಂತ ಅನ್ಸಿದಾಗ, ಹೌದು, ಇದನ್ನು ತುಂಬ ಮತ್ತೆ ನ್ಯೂರೋ ಸೈನ್ಸಿನ ಹಿನ್ನೆಲೆಯಲ್ಲಿ ಹೇಳೋ ಬದಲು ಒಂದು ಸಣ್ಣ ಕಥೆಯ ಮೂಲಕ ಇದನ್ನು ತಿಳಿಸ್ಕೊಟ್ಬಿಡ್ತೀನಿ. ನಮಗೆ ಬೇಕಾಗಿರೋದು ಒಂದು ದೃಷ್ಟಿಕೋನದ ಬದಲಾವಣೆ ಮಾತ್ರ ವಿಕಸಿಸೋದಕ್ಕೆ ಅಂತನ್ಬಿಟ್ಟು. ಅದನ್ನು ವೈಜ್ಞಾನಿಕವಾಗೂ ನೋಡ್ಬೋದು, ಒಂದು ಅಧ್ಯಾತ್ಮದ ಹಿನ್ನೆಲೆಯಿಂದನೂ ನೋಡಬಹುದು, ಎರಡು ಹಿನ್ನೆಲೆಯಿಂದನೂ ನೋಡೋಣಂತೆ. ಇದು ತುಂಬ ಕಡೆ ಹೇಳಿದ್ದೀನಿ, ಮತ್ತೆ ಹೇಳ್ತೀನಿ, ಮುಂದೆನೂ ಇದನ್ನೇ ಹೇಳ್ತೀನಿ, ಇದೇ ಕಥೆನ. ಅಷ್ಟು ಈ ದೃಷ್ಟಿಕೋನದ ಬದಲಾವಣೆಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಅಷ್ಟು ಸುಲಭ ಸಾಧ್ಯವಾದ ಕಥೆ ಇದು. ಏನು ಮೂರು ಕಲ್ಲು ಕುಟ್ಟೋರ್ ಕಥೆ ನಮ್ಗೆ ಗೊತ್ತೇ ಇದೆ, ಹಿಂದೆ ಕೇಳಿದ್ದೀರಾ. ಏನು, ಒಂದು ಹಳ್ಳಿ, ಪಾಳು ಬಿದ್ದಿರೋ ಹಳ್ಳಿ, ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಪಕ್ಕದ ಹಳ್ಳಿಯಿಂದ ಒಬ್ಬ ದಾರಿ ಹೋಕ ಬರ್ತಾನೆ, ನೋಡ್ತಾನೆ ಏನೋ ಆಗ್ತಿದೆಯಲ್ಲ ಅಂತ ಮೊದಲನೇ ಕಲ್ಕುಟ್ಟವನ ಹತ್ರ ನಿಂತ್ಬಿಟ್ಟು ಏನಪ್ಪ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಏನು ಸ್ವಾಮಿ ಕಣ್ ಕಾಣ್ತಾ ಇಲ್ವಾ, ಕಲ್ ಕುಟ್ತಾ ಇದ್ದೀನಿ ಅಂತಾನೆ. ಓ ಓಕೆ ಓಕೆ, ಕಲ್ ಕಲ್ ಕುಟ್ಕೋ ಅಂತ ಹೇಳ್ಬಿಟ್ಟು ಮುಂದೆನೆ ಹೋಗ್ತಾನೆ. ಎರಡನೇ ಕಲ್ ಕುಟ್ಟೋನ ಹತ್ರ ಅದೇ ಪ್ರಶ್ನೆ ಕೇಳ್ತಾನೆ, ನೀನೇನಪ್ಪ ಮಾಡ್ತಿದ್ಯಾ ಅಂತ.
ಅವನು ಮೆತ್ತಗೆ ಹೇಳ್ತಾನೆ, ನನಗೆ ತಂದೆ ತಾಯಿಗಳ ಮನೆಯಲ್ಲಿದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ, ಅದಕ್ಕೆ ಹೊಟ್ಟೆ ಸಂಪಾದನೆಗೆ ಮಾಡ್ತಾಯಿದ್ದೀನಿ, ನಂಗೆ ಬರೋದು ಇದು ಒಂದೇ ಕೆಲಸ, ಬಟ್ ಖುಷಿಯಿಂದ ಚೆನ್ನಾಗಿ ಈ ಕೆಲಸ ಮಾಡ್ತಾಯಿದ್ದೀನಿ, ಕಲ್ಕುಟ್ತಾ ಇದ್ದೀನಿ ಅಂತಂತಾನೆ. ಓ ಒಳ್ಳೇದಪ್ಪ ಅಂತ ಹೇಳಿ ಮತ್ತೆ ಮುಂದಿನವನ ಹತ್ರ ಹೋಗಿ ಅದೇ ಪ್ರಶ್ನೆನ ಕೇಳ್ತಾನೆ, ನೀನೇನಪ್ಪ ಮಾಡ್ತಿದ್ಯಾ ಅಂತ. ಅವನು ಒಂದು ಕ್ಷಣ ತಗೊಂಡು ಆಗುಂತಕನ ಮುಖಾನ ನೋಡಿ ಹೇಳ್ತಾನೆ, ನೋಡಿ, ಯಾರೋ ಪುಣ್ಯಾತ್ಮರು ಈ ಹಳ್ಳಿನಲ್ಲಿ ಒಂದು ದೇವಸ್ಥಾನ ಕಟ್ತಾ ಇದ್ದಾರೆ, ಇದು ಪಾಳು ಬಿದ್ದಿರೋ ಹಳ್ಳಿ, ಆ ದೇವಸ್ಥಾನ ಬಂದರೆ ಎಷ್ಟು ಒಳ್ಳೇದಾಗತ್ತೆ, ಹಣ್ಣಿನ ಅಂಗಡಿ ಹೂವಿನ ಅಂಗಡಿ ಬರುತ್ತೆ, ಎಲ್ಲರಿಗೂ ಒಂದು ಸೇರಿ ಒಂದು ಭಜನೆ ಮಾಡಿ ದೇವ್ರ ಕೆಲಸ ಮಾಡೋದಕ್ಕೆ ಒಂದು ಸ್ಥಳ ಇರುತ್ತೆ. ಅಷ್ಟೇ ಇಲ್ಲ, ಸುತ್ತಮುತ್ತ ಹಳ್ಳಿನಲ್ಲಿ ಯಾವುದು ದೇವಸ್ಥಾನ ಈ ಥರ ದೊಡ್ಡ ದೇವಸ್ಥಾನ ಇಲ್ಲ, ಅವ್ರುಗಳೆಲ್ಲ ಬರ್ತಾರೆ. ನೋಡಿ ಆ ಹಳ್ಳಿ ಎಷ್ಟು ಉದ್ಧಾರ ಆಗತ್ತೆ. ಬರೀ ಹಳ್ಳಿ ಅಲ್ಲ, ನಮ್ಮ ಜನರು ಅಲ್ಲಿ ವಾಸಿಸೋ ಜನರು ಎಷ್ಟು ಉದ್ಧಾರ ಆಗ್ತಾರೆ ಈ ಒಂದು ದೇವಸ್ಥಾನದಿಂದ. ಅದರಿಂದ ನಾನು ಈ ದೇವಸ್ಥಾನ ಕಟ್ತಾ ಇದ್ದೀನಿ, ಈ ದೇವಸ್ಥಾನಕ್ಕೆ ಕಟ್ಟೋದಕ್ಕೆ ನನ್ನ ಒಂದು ಪಾಲು ಅಂತ ಹೇಳ್ತಾನೆ. ನೋಡಿ, ಒಂದೇ ಒಂದು ಪ್ರಶ್ನೆ, ಮೂರು ಬೇರೆ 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 ಉತ್ತರಗಳು. ಬಟ್ ಮೈಂಡ್ you, ಎಲ್ಲ ಉತ್ತರಗಳು ಸರಿ, ಯಾವ ಉತ್ತರವೂ ತಪ್ಪಿಲ್ಲ. ನೀವೇ ಒಂಚೂರು ಯೋಚನೆ ಮಾಡಿದಾಗ ಅದ್ ಗೊತ್ತಾಗತ್ತೆ ಅದು ಯಾವ ಉತ್ತರವೂ ತಪ್ಪಿಲ್ಲ ಅಂತ. ಬಟ್ ಒಬ್ಬೊಬ್ರು ಅವ್ರದ್ದು ಒಂದು ನ್ಯಾರೋ ದೃಷ್ಟಿಕೋನದಿಂದ ನೋಡ್ತಾ ಇದ್ರು ಅಷ್ಟೆ. ಅದು ಸರಿ. ನಾನು ಏನು ಅಡುಗೆ ಮಾಡ್ತಿದ್ರೆ ನೀನೇನು ಮಾಡ್ತಾ ಇದೀಯಾ ಅಂತ ಕೇಳಿದ್ರೆ ಕಾಣಿಸ್ದಲ್ವ ಅಡುಗೆ ಮಾಡ್ತಾ ಇದ್ದೀನಿ ಅನ್ನೋ ಹಾಗೆ ಏನೇ ಗೃಹಿಣಿ ಹೇಳೋ ಅಂಥ ಪ್ರಶ್ನೆ. ಹಾಗೇನೆ ಮೊದಲನೇ ಒಂದು ಆಗಿತ್ತು. ಎರಡನೇ ಅವನು ಇನ್ನೊಂದು ಸ್ವಲ್ಪ ಆಳಕ್ಕೆ ಹೋಗಿ ಅವನ ಜವಾಬ್ದಾರಿ ಎಡೆಗೆ ಅವನು ಉತ್ತರ ಕೊಟ್ಟ. ಅದೇ ಮೂರು ಕಲ್ಕುಟ್ಟವನು ಮೂರನೇ ಅವನು ಅವನು ಒಂದು ಉತ್ತಮವಾದ ಒಂದು ಕಾಸ್ಗೆ ಅವನನ್ನು ಜೊತೆಗೆ ಕೂಡಿಸ್ಕೊಂಡ. That is all, ಇನ್ನೇನೂ ಇಲ್ಲ. Change in the perception of things whatever you are doing. ನಾವು ಏನೇ ಒಂದು ಕೆಲಸ ಮಾಡಿದ್ರು ನಮ್ಮ ಪರ್ಸೆಪ್ಷನನ್ನು ಚೇಂಜ್ ಮಾಡಿಕೊಂಡ್ರೆ ಈ ಮೂರು ಜನ ಕಲ್ಕುಟ್ಟವರಲ್ಲಿ ಆ ಮೂರನೇ ಅವನು ಜಾಸ್ತಿ ವಿಕಸನ ಹೊಂದ್ತಾನೆ, ಎರಡನೇ ಅವನು ಸೆಕೆಂಡ್ ಲೆವೆಲಲ್ಲಿ. ಮೊದಲನೇ ಒಂದು ಉತ್ತರ ತಪ್ಪಿಲ್ಲ, ಹೀಸ್ ಜೀವಿಸ್ತಾ ಇದ್ದಾನೆ. ನಾವು ಕೂಡ ಅಷ್ಟೇ, ನಾವು ಯಾವ ಬೇರೆ ಕೆಲಸ ಎಕ್ಸ್ಟ್ರಾ ಕೆಲಸ ಮಾಡಬೇಕಾಗಿಲ್ಲ. ನಾವು ಮಾಡ್ತಾ ಇರೋ ಕೆಲಸನೇ ನಾನು ಯಾತಕ್ಕೆ ಇದನ್ನು ಮಾಡ್ತಾ ಇದ್ದೀನಿ, ಗೃಹಿಣಿಯಾಗಿ ನಾನು ಇದು ಮನೇನ ಚೆನ್ನಾಗಿ ಇಟ್ಕೋಬೇಕು ಅಂದರೆ ಯಾತಕ್ಕಾಗಿ, ಇನ್ಯಾರೋ ಬರ್ತಾರೆ ಅದರಿಂದ ಕ್ಲೀನ್ ಮಾಡಬೇಕು ಅನ್ನೋದಕ್ಕಲ್ಲ, ನಾನು ಯಾತಕ್ಕೆ ಅಡುಗೆ ಮಾಡ್ತಾ ಇದ್ದೀನಿ.
ಅದನ್ನು ನಾವು ಅರಿತ್ಕೊಂಡು ಅದೇ ಅಡುಗೆ ಕೆಲಸನ ನಾವು ಬೇರೆ ದೃಷ್ಟಿಕೋನದಿಂದ ನೋಡಿದ್ರೆ, ಅದೇ ಮನೆ ನಿರ್ವಹಣೆ ಮಾಡೋದು ನಾವು ಯಾತಕ್ಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಒಂದು ದೃಷ್ಟಿಕೋನದ ಬದಲಾವಣೆ ಮಾಡಿಕೊಂಡ್ರೆ, ಅದನ್ನು ಬರೀ ನಂದು ಡ್ಯೂಟಿ ಅಲ್ಲ, ಕರ್ತವ್ಯದಿಂದ ಮಾಡ ಮಾಡ್ತಾ ನಾವೆಲ್ಲರೂ ಕರ್ತವ್ಯದಿಂದ ಮಾಡ್ತೀವಿ. ಆ ಕರ್ತವ್ಯನ ಮೀರಿ ಧರ್ಮದಿಂದ ಮಾಡ್ತೀವಿ, ಆ ಧರ್ಮನ ಮೀರಿ ಎಲ್ಲ ಪ್ರೀತಿಯಿಂದ ಮಾಡ್ತಾ ಇದ್ದೀನಿ. ಆ ಒಂದು ದೃಷ್ಟಿಕೋನದ ಬದಲಾವಣೆ ಇದ್ದರೆ ಸಾಕು. ನಾನು ನನ್ನ ಮಕ್ಕಳನ್ನು ಒಳ್ಳೆ ಪ್ರಜೆಯನ್ನಾಗಿ ಮಾಡೋದಕ್ಕೆ ಇದೆಲ್ಲ ಸೌಕರ್ಯಗಳು ನಾನು ಮಾಡ್ತಾ ಇರೋದು ಅಂತ ಅಷ್ಟು ತಿಳ್ಕೊಂಡ್ರೆ ಸಾಕು. ಆ ಒಂದು ದೃಷ್ಟಿಕೋನದ ಬದಲಾವಣೆ ಇದ್ದರೆ ನಾವು ವಿಕಸನ ಹೊಂದೋದಕ್ಕೆ ಸಾಧ್ಯ.
ಕೇವಲ ಆಸೆ ಸಾಕಾಗಲ್ಲ, ಅದರ ಜೊತೆಗೆ ಇನ್ನೇನೇನೆಲ್ಲ ಬೇಕು ಅದು ಇವತ್ತು ಅರ್ಥವಾಯಿತು. ವಿಕಸನ ಹೊಂದ್ಬಿಟ್ಟೆ ಅನ್ನೋದು ಅಲ್ಲ, ಅದೊಂದು ಪ್ರೋಸೆಸ್ಸು, ಪ್ರತಿದಿನ ಪ್ರತಿ ಕ್ಷಣವೂ ನಡೆಯುವಂಥದ್ದು. ಹಾಗಾಗಿ ಗುರಿ ಮುಟ್ಬಿಟ್ಟೆ ಅನ್ನೋದು ಅಲ್ಲವೇ ಅಲ್ಲ, ನಮ್ಮ ಇಡೀ ಬದುಕು ಇರೋದೇ ವಿಕಸಿಸುವ ಒಂದು ಅಪಾರ ಸಾಧ್ಯತೆಯಾಗಿ. ಇಂತಹ ಸಾಧ್ಯತೆಯನ್ನೇ ನಾವು ಹೇಗೆ ನೋಡ್ತೀವಿ ಅನ್ನೋದೇ ಬಹಳ ಮುಖ್ಯವಾಗಿ ನಮ್ಮ ಬದುಕಿನ ಗುಣಮಟ್ಟವನ್ನು ಅವಲಂಬಿಸಿರುತ್ತೆ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.